ಒಂದು ಧಾರ್ಮಿಕ ಪಾತ್ರಕ್ಕೆ ಜೀವಂತ ಮನುಷ್ಯನಿಗಿಂತ ಹೆಚ್ಚಿನ ರಕ್ಷಣೆ ಯಾವಾಗ ಸಿಗತ್ತೆ? 2025ರ ಡಿಸೆಂಬರ್ ಅಂತ್ಯದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಕಾನೂನು ಜಾರಿಯ ವಿಷಯದಲ್ಲಿ ಭಾರತ ಒಂದು ಆತಂಕಕಾರಿ ವಿರೋಧಾಭಾಸವನ್ನು ಎದುರಿಸ್ತಿದೆ. ವಾಯುಮಾಲಿನ್ಯದ ಬಗ್ಗೆ ಜಾಗೃತಿ ಮೂಡಿಸೋಕೆ Santa Claus ವೇಷಧಾರಿ ಮೂರ್ಛೆ ಹೋದಂತೆ ನಟಿಸಿದ ಬೀದಿ ನಾಟಕವೊಂದರ ವಿರುದ್ಧ Delhi ಪೊಲೀಸರು ಮಿಂಚಿನ ವೇಗದಲ್ಲಿ ಕ್ರಮ ಕೈಗೊಳ್ತಾರೆ. ಆದರೆ ಕ್ರೈಸ್ತ ಸಮುದಾಯದ ಮೇಲೆ ದೇಶದ ವಿವಿಧೆಡೆ ನಡೀತಿರುವ ನಿಜವಾದ ದಾಳಿಗಳು, ಹಲ್ಲೆಗಳ ಬಗ್ಗೆ ಆಡಳಿತ ವ್ಯವಸ್ಥೆ ಮೌನ ವಹಿಸಿದೆ. ಈ ವೈರುಧ್ಯ ಕೆಲವು ಗಂಭೀರ ಪ್ರಶ್ನೆಗಳಿಗೆ ದಾರಿ ಮಾಡಿಕೊಡುತ್ತೆ. ದೈಹಿಕ ಹಲ್ಲೆಗಿಂತ ಧಾರ್ಮಿಕ ಭಾವನೆಗಳಿಗೆ ಆಗಿದೆ ಎನ್ನಲಾದ ಗಾಯ ದೊಡ್ಡ ಅಪರಾಧನ? ನ್ಯಾಯಾಂಗ ವ್ಯವಸ್ಥೆ ರಾಜಕೀಯ ವಿಡಂಬನೆಯನ್ನ ಹತ್ತಿಕ್ಕಲು ಮತ್ತು ಗುಂಪು ಹಿಂಸಾಚಾರವನ್ನ ಪರೋಕ್ಷವಾಗಿ ಬೆಂಬಲಿಸಲು ಬಳಕೆಯಾಗ್ತಿದೆಯಾ? ಡಿಸೆಂಬರ್ 25, 2025ರಂದು Delhi ಪೊಲೀಸರು ಆಮ್ ಆದ್ಮಿ ಪಕ್ಷದ ಹಿರಿಯ ನಾಯಕರಾದ ಸೌರವ್ ಭಾರದ್ವಾಜ್ ಮತ್ತು ಸಂಜೀವ್ ಝಾ ಅವರ ವಿರುದ್ಧ FIR ದಾಖಲಿಸಿದ್ದಾರೆ. ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 299 ಅಂದರೆ ಧಾರ್ಮಿಕ ಭಾವನೆಗಳನ್ನು ಕೆರಳಿಸೋದು ಮತ್ತು 302ರ ಅಡಿಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ದೆಹಲಿಯ ವಿಷಕಾರಿ ಗಾಳಿಯ ಗುಣಮಟ್ಟವನ್ನು ಎತ್ತಿ ತೋರಿಸೋಕೆ ಹಮ್ಮಿಕೊಂಡಿದ್ದ ವಿಡಂಬನಾತ್ಮಕ ಬೀದಿ ನಾಟಕವೇ ಈ ಅಪರಾಧ. ನಾಟಕದಲ್ಲಿ Santa Claus ವೇಷಧಾರಿ ಮಾಲಿನ್ಯದಿಂದಾಗಿ ಮೂರ್ಛೆ ಹೋಗುವಂತೆ ಮತ್ತು ಅವರಿಗೆ ಅಣಕು ಸಿಪಿಆರ್ ನೀಡುವಂತೆ ತೋರಿಸಲಾಗಿತ್ತು. ಪೂಜ್ಯ ಧಾರ್ಮಿಕ ಸಂಕೇತವಾದ Santa Claus ಕುಸಿದು ಬೀಳುವಂತೆ ತೋರಿಸಿ ಕ್ರೈಸ್ತರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಅಂತ ದೂರುದಾರರಾದ ವಕೀಲೆ ಖುಷ್ಬೂ ಜಾರ್ಜ್ ಆರೋಪಿಸಿದ್ದಾರೆ. ವಾಯು ಮಾಲಿನ್ಯದಂತಹ ಗಂಭೀರ ಸಮಸ್ಯೆಯ ರೂಪಕವಾಗಿದ್ದ ಈ ನಾಟಕದ ವಿರುದ್ಧ ಪೊಲೀಸರು ತ್ವರಿತವಾಗಿ ಕ್ರಮ ಕೈಗೊಂಡ್ರೆ ಎದುರಾಳಿ ಬಿಜೆಪಿ ಪಕ್ಷ ಇದನ್ನ ವಿಷಯಾಂತರ ಮಾಡೋಕೆ ಬಳಸ್ತಿದೆ ಅಂತ ಎಎಪಿ ಟೀಕಿಸಿದೆ. Delhi ಪೊಲೀಸರು ಕಾಲ್ಪನಿಕ ಸಾಂತಾ ಕ್ಲಾಸ್ನ ಗೌರವ ರಕ್ಷಿಸಲು ಕಾರ್ಯೋನ್ಮುಖರಾಗಿದ್ದಾಗ ಡಿಸೆಂಬರ್ 2025ರ ವಾಸ್ತವ ಭಾರತದ ಕ್ರೈಸ್ತರಿಗೆ ಅತ್ಯಂತ ಭೀಕರವಾಗಿತ್ತು. ಯುನೈಟೆಡ್ ಕ್ರಿಶ್ಚಿಯನ್ ಫೋರಂ ಪ್ರಕಾರ 2025ರಲ್ಲಿ ನವೆಂಬರ್ ವೇಳೆಗೆ ಕ್ರೈಸ್ತರ ವಿರುದ್ಧ ದೇಶದಾದ್ಯಂತ 700ಕ್ಕೂ ಹೆಚ್ಚು ಹಿಂಸಾಚಾರದ ಘಟನೆಗಳು ವರದಿಯಾಗಿವೆ. ಇತ್ತೀಚಿನ ವರದಿಗಳು ವ್ಯವಸ್ಥಿತ ವೈಫಲ್ಯವನ್ನ ಎತ್ತಿ ತೋರಿಸ್ತಿವೆ. ಛತ್ತೀಸ್ಗಢದಲ್ಲಿ ಕ್ರೈಸ್ತ ಕುಟುಂಬಗಳಿಗೆ ಹಳ್ಳಿಯ ಸ್ಮಶಾನಗಳಲ್ಲಿ ಶವ ಸಂಸ್ಕಾರ ಮಾಡಲು ಅವಕಾಶ ನಿರಾಕರಿಸಲಾಗ್ತಿದೆ. 2025ರಲ್ಲಿ ಇಂತಹ 19 ಘಟನೆಗಳು ವರದಿಯಾಗಿದ್ದು, ಶವಗಳನ್ನು ಹೊರತೆಗೆಯುವಂತೆ ಗುಂಪುಗಳು ಒತ್ತಾಯಿಸಿದ ಘಟನೆಗಳು ನಡೆದಿವೆ. ಉತ್ತರ ಪ್ರದೇಶದಂತಹ ರಾಜ್ಯಗಳಲ್ಲಿ ಮತಾಂತರ ನಿಷೇಧ ಕಾಯ್ದೆಯಡಿ ಸಂತ್ರಸ್ತರ ಮೇಲೇನೆ 350ಕ್ಕೂ ಹೆಚ್ಚು ಎಫ್ಐಆರ್ಗಳನ್ನು ದಾಖಲಿಸಲಾಗಿದೆ. ಆದರೆ ಚರ್ಚ್ಗಳ ಮೇಲೆ ದಾಳಿ ಮಾಡಿದ ಗೂಂಡಾಗಳ ವಿರುದ್ಧ 50ಕ್ಕೂ ಕಡಿಮೆ ಪ್ರಕರಣಗಳು ದಾಖಲಾಗಿವೆ. ಕ್ರಿಸ್ಮಸ್ಗೆ ಮೊದಲು ಡಿಸೆಂಬರ್ 24ರಂದು ಛತ್ತೀಸ್ಗಢ ಬಂದ್ಗೆ ಕರೆ ನೀಡಲಾಗಿತ್ತು. ಇದು ಹಬ್ಬದ ಸಮಯದಲ್ಲಿ ಸಮುದಾಯದಲ್ಲಿ ಆತಂಕ ಹೆಚ್ಚಿಸಿತ್ತು. ಒಂದ್ ಕಡೆ ಮೂರ್ಛೆ ಹೋದ ಸಾಂತಾ, ಮತ್ತೊಂದು ಕಡೆ ರಕ್ತ ಸಿಕ್ತ ಶ್ರದ್ಧಾಳುಗಳು. ಈ ಎರಡು ಘಟನೆಗಳು ಹಾಗೂ ಇವುಗಳನ್ನು ನಿರ್ವಹಿಸಿರುವ ರೀತಿ ವ್ಯವಸ್ಥೆಯ ದ್ವಂದ್ವವನ್ನ ಬಯಲಿಗೆಳೆಯುತ್ತೆ. ಆಪ್ ನಾಯಕರ ವಿರುದ್ಧದ ತ್ವರಿತ ಕ್ರಮ ಧಾರ್ಮಿಕ ಭಾವನೆಗಳ ರಕ್ಷಣೆಗಿಂತ ರಾಜಕೀಯ ಲಾಭವೇ ಮುಖ್ಯ ಅನ್ನೋದನ್ನ ಸೂಚಿಸುತ್ತೆ. ನಿಜವಾಗಿಯೂ ಸರ್ಕಾರಕ್ಕೆ ಕ್ರೈಸ್ತ ಭಾವನೆಗಳ ಬಗ್ಗೆ ಕಾಳಜಿ ಇದ್ದಿದ್ರೆ ಚರ್ಚ್ಗಳನ್ನ ಧ್ವಂಸ ಮಾಡುವ ಮತ್ತು ಪ್ರಾರ್ಥನಾ ಸಭೆಗಳ ಮೇಲೆ ದಾಳಿ ಮಾಡುವ ಗೂಂಡಾ ಗುಂಪುಗಳ ವಿರುದ್ಧ ಮೊದಲು ಕ್ರಮ ಕೈಗೊಳ್ಳಬೇಕಿತ್ತು. ಇಲ್ಲಿ ವಿಡಂಬನೆಯನ್ನ ಹತ್ತಿಕ್ಕಲು ಕಾನೂನನ್ನ ಬಳಸಲಾಗ್ತಿದೆ. ಆದರೆ ಹಳ್ಳಿಗಳಲ್ಲಿ ಇದೇ ಕಾನೂನನ್ನ ಸಂತ್ರಸ್ತರ ಬಾಯಿ ಮುಚ್ಚೋಕೆ ಬಳಸಲಾಗ್ತಿದೆ. ಗುಂಪು ದಾಳಿ ನಡೆದಾಗ ಹಲ್ಲೆಕೋರರ ಬದಲು ಪಾದ್ರಿಗಳ ವಿರುದ್ಧವೇ ಬಲವಂತದ ಮತಾಂತರದ ಸುಳ್ಳು ಕೇಸ್ಗಳನ್ನ ದಾಖಲಿಸಲಾಗ್ತಿದೆ. ಇದು ಕ್ರೈಸ್ತರ ಹಿಂಸಾಚಾರಕ್ಕೆ ಪರೋಕ್ಷವಾಗಿ ಸರ್ಕಾರದ ಒಪ್ಪಿಗೆ ಇದೆಯಾ ಅನ್ನೋ ಸಂಶಯವನ್ನ ಹುಟ್ಟಾಕತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ಸಾಂತಾ ಮೂರ್ಛೆ ಹೋದ್ರೆ ಅದು ಸರಿಪಡಿಸಬೇಕಾದ PR ಸಮಸ್ಯೆ ಅಂತ ಪರಿಗಣಿಸಲಾಗತ್ತೆ. ಆದರೆ ಬಸ್ತಾರ್ನಲ್ಲಿ ಆದಿವಾಸಿ ಕ್ರೈಸ್ತರ ಮೇಲೆ ಹಲ್ಲೆಯಾದ್ರೆ ಅದು ಕೇವಲ ಒಂದು ಅಂಕಿಅಂಶ ಆಗತ್ತೆ. ಧಾರ್ಮಿಕ ಸ್ವಾತಂತ್ರ್ಯವನ್ನ ರಕ್ಷಿಸುವ ಇಚ್ಛಾಶಕ್ತಿ ಕೇವಲ ತೋರಿಕೆಗೆ ಸೀಮಿತವಾಗಿದೆ. 2025ರ ಡಿಸೆಂಬರ್ ಘಟನೆಗಳು ಜಾತ್ಯತೀತತೆ ಮತ್ತು ಕಾನೂನಿನ ದುರುಪಯೋಗಕ್ಕೆ ಒಂದು ಸ್ಪಷ್ಟ ಉದಾಹರಣೆಯಾಗಿದೆ. ಮಾಲಿನ್ಯದ ವಿರುದ್ಧದ ಬೀದಿ ನಾಟಕವನ್ನ ಧರ್ಮದ ಹೆಸರಲ್ಲಿ ಅಪರಾಧೀಕರಿಸುವ ಅಧಿಕಾರಿಗಳು ಅದೇ ಧಾರ್ಮಿಕ ಸಮುದಾಯದ ಮೇಲಿನ ನೈಜ ಹಿಂಸಾಚಾರವನ್ನ ಕಡೆಗಣಿಸುತ್ತಿದ್ದಾರೆ. ಚರ್ಚ್ನ ಕಿಟಕಿ ಒಡೆದಾಗ, ಅಲ್ಲಿನ ಶ್ರದ್ಧಾಳುಗಳ ಮೇಲೆ ದಾಳಿ ಆದಾಗ್ಲೂ Santa Claus ಮೂರ್ಛೆ ಹೋದಾಗ ಸಿಗುವಷ್ಟೇ ತ್ವರಿತ ನ್ಯಾಯ ಸಿಗೋವರೆಗೂ ಎಲ್ಲರಿಗೂ ಸಮಾನ ನ್ಯಾಯ ಅನ್ನೋದು ಕೇವಲ ಬಾಯಿ ಮಾತಿನ ಮಾತಾಗೇ ಉಳಿಯತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.